ಪ್ರಮುಖವಾಗಿ RB Timmapur ಅವರ ಬರ್ತ್ಡೇ ನಿಮಿತ್ತವಾಗಿ ಲೋಕಾಪುರ ಗ್ರಾಮದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದರು. ಅದರಲ್ಲಿ ಪ್ರಮುಖವಾಗಿ ಶಿವಾನಂದ್ ಉದ್ಪುಡಿ ಸಹ ಕೂಡ ಇದನ್ನು ಮುಂದಾಲೋಚನೆಯಾಗಿ RB Timmapur ಅವರ ಬರ್ತ್ಡೇಗಾಗಿ ವಿಶೇಷವಾದ ಒಂದು ಎಲ್ಲ ದೇವಸ್ಥಾನಕ್ಕೆ ಪೂಜೆ ಆಗಿರ್ಬೋದು, ಹಲವಾರು ಕಾರ್ಯಗಳಾಗಿರ್ಬೋದು ಈ ಥರನಾಗಿ ಮಾಡಿದ್ದಾರೆ. ಶಿವಾನಂದ್ ಉದ್ಪುಡಿ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಪ್ರಮುಖವಾಗಿ ಲೋಕಾಪುರಕ್ಕೆ ಬೇಕಾಗಿರುವಂಥ ಎಲ್ಲ ಸವಲತ್ತುಗಳು ಈಗ ಸಿಗ್ತಾ ಇದೆ, ಹೆಂಗೆ ಸರ್?
ನೋಡಿ ಸರ್, ತಿಮ್ಮಾಪುರ ಸಾಹೇಬರು ನಮ್ಮ ಶಾಸಕರಾಗಿ ಆಯ್ಕೆಯಾಗಿ ಸಚಿವರಾದ ನಂತರ ಈ ಒಂದು 2 ವರ್ಷದ ಅವಧಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಅಭಿವೃದ್ಧಿಯ ಒಂದು ಪಥದಲ್ಲಿ ನಮ್ಮ ಇಡೀ ಮುಧೋಳ ತಾಲೂಕು ಸಾಗ್ತಾ ಇದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದರಲ್ಲೂ ಮುಖ್ಯವಾಗಿ ನಮ್ಮ ಲೋಕಾಪುರದ ಬಗ್ಗೆ ಸಾಹೇಬರಿಗೆ ಎಲ್ಲಿಲ್ಲದ ಅಭಿಮಾನ, ಪ್ರೀತಿ ಯಾವತ್ತಿದ್ರೂ ಕೂಡ, ಇವತ್ತಿಂದಂತಲ್ಲ, 89ರಾಗ ಅವರು ಶಾಸಕರಾದಾಗಿಂದಲೂ ಕೂಡ ಲೋಕಾಪುರದ ಬಗ್ಗೆ ಅವರಿಗೆ ವಿಶೇಷವಾದಂಥ ಅಭಿಮಾನ, ಪ್ರೀತಿ ಇದೆ. ಆ ದಿಶೆಯಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಅವರು ನಮ್ಗೆ ಕೊಟ್ಟಿದ್ದಾರೆ.
ಸರ್, ಈ ಪ್ರಮುಖವಾಗಿ RB Timmapur ಅವರ ಬರ್ತ್ಡೇ ನಿಮಿತ್ತವಾಗಿ ಇವತ್ತು ಲೋಕಾಪುರದಲ್ಲಿ ಏನೇನೆಲ್ಲ ಕಾರ್ಯಕ್ರಮ ಮಾಡಿದ್ರಿ ಸರ್ ನೀವು?
ಇವತ್ತು ಬೆಳಗ್ಗೆಯಿಂದ ಎಲ್ಲ ದೇವಸ್ಥಾನಗಳಿಗೆ ಪೂಜೆ, ಅಭಿಷೇಕ ಸಲ್ಲಿಸುವುದರ ಮೂಲಕ ಅವರಿಗೆ ಶುಭವನ್ನು ಕೋರಿದ್ದೀವಿ. ಅದ್ರ ಜೊತೆಗೆ ಆಸ್ಪತ್ರೆಯಲ್ಲಿ ಇರುವಂಥ ಎಲ್ಲ ರೋಗಿಗಳಿಗೆ ಹಣ್ಣು ಹಂಪಲ ವ್ಯವಸ್ಥೆ ಮಾಡಿದ್ದೀವಿ. ಇವತ್ತಿನ ಬರ್ತ್ಡೇದು ಒಂದು ವಿಶೇಷ ಅಂದರೆ ತಿಮ್ಮಾಪುರ ಸಾಹೇಬರು ಯಾವುದೇ ಶಾಲು, ಮಾಲೆ, ಹಾರ, ತುರಾಯಿಗಳನ್ನು ನಿರಾಕರಿಸಿ ಅದ್ರ ಬದಲಾಗಿ ನನಗೇನು ನೀವು ಶಾಲು ಮಾಲೆ ಹಾಕ್ತೀರಿ, ಅದ್ರ ಬದಲಾಗಿ ಓದತಕ್ಕಂಥ ಮಕ್ಕಳಿಗೆ ಪುಸ್ತಕ ಮತ್ತು ಪೆನ್ನು ನೀಡಬೇಕು ಅಂತ ಏನು ಒಂದು ಸದುದ್ದೇಶವನ್ನು ಹೇಳಿದರು. ಆ ದಿಶೆಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು, ತಿಮ್ಮಾಪುರ ಸಾಹೇಬರ ಅಭಿಮಾನಿಗಳು ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬರು ನೂರಾರು ನೋಟ್ಬುಕ್ಗಳನ್ನು ತಂದು ಶಾಲಾ ಮಕ್ಕಳಿಗೆ ಹಂಚುವಂಥ ವ್ಯವಸ್ಥೆ ಆಗೈತಿ. ಇದು ನಿಜಕ್ಕೂ ಅಪರೂಪವಾದಂಥ ಒಂದು ವಿಶೇಷವಾಗಿ ಬರ್ತ್ಡೇಯನ್ನು ನಾವು ಆಚರಿಸಿದ್ದೀವಿ ಅಂತ ಹೇಳ್ಬೋದು.
ಸರ್, ಲೋಕಾಪುರದಲ್ಲಿ ಪ್ರಮುಖವಾಗಿ ಈ ನೀರು 24x7 ನೀರಿನ ವ್ಯವಸ್ಥೆ ಆಗಿರ್ಬೋದು, ಒಂದು ಕ್ರೀಡಾಂಗಣ ವ್ಯವಸ್ಥೆ ಆಗಿರ್ಬೋದು, ಇನ್ನೂ ಹಲವಾರು ರೀತಿಯ ಒಂದು ಹಾಸ್ಪಿಟಲ್ ಇನ್ನೂ ಇಂಪ್ರೂವ್ಮೆಂಟ್ ಆಗಿರ್ಬೋದು, ಈ ರೀತಿಯಾಗಿ ಕೆಲಸಗಳನ್ನ ಮಾಡ್ತಂತ ಭರವಸೆ ಕೊಟ್ಟಿದ್ದಾರೆ. ಯಾವ ಥರ ಅದನ್ನೆಲ್ಲ ನೆರವೇರಿಸ್ತಾರೆ ಸರ್, ಹೆಂಗ್ರಿ?
ನೋಡಿ, ಮಹಾಂತೇಶ್ ಉದುಪುಡಿಯವರು ಜಿಲ್ಲಾ ಪಂಚಾಯಿತಿ ಸದಸ್ಯರಿದ್ದಾಗಿನಿಂದಲೂ ಕೂಡ ನಾವು ಸಮುದಾಯ ಆರೋಗ್ಯ ಕೇಂದ್ರದ ಬಗ್ಗೆ ಬಲವಾದ ಬೇಡಿಕೆ ಇತ್ತು. ಅದನ್ನು ಮುಂದೆ ಬಂದಂಥ ಸರ್ಕಾರ ಅಥವಾ ಸಚಿವರು, ಶಾಸಕರಾದವರು ಮಾಡಲಿಲ್ಲ. ಅಂದರೆ ಎಷ್ಟು ಒಂದು ಅವಶ್ಯಕತೆ ಇದೆ ಅಂದರೆ ನೀವು ನೋಡಿರ್ಬೋದು, ನಮ್ಮ ಲೋಕಾಪುರದಲ್ಲಿ ಕೇವಲ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ದದ್ರಿಂದ ಮುಧೋಳದ ಒಂದು ತಾಲೂಕಾ ಆರೋಗ್ಯ ಕೇಂದ್ರಕ್ಕೆ ಬಹಳಷ್ಟು ರೋಗಿಗಳು, ಸುಮಾರು 400ರಿಂದ 500 ಜನ ಪ್ರತಿನಿತ್ಯ ರೋಗಿಗಳು OPDಯಲ್ಲಿರ್ತಾರೆ. ಲೋಕಾಪುರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ದದ್ರಿಂದ ಒಬ್ಬರು ಇಬ್ಬರು ಮಾತ್ರ ಇಲ್ಲಿ ವೈದ್ಯಾಧಿಕಾರಿಗಳಿರ್ತಾರೆ. ಇದನ್ನು ನಾವು ನೀಗಿಸ್ಬೇಕಂತಂದ್ರೆ ಮುಧೋಳದ ಲೋಡ್ ಕಡಿಮೆ ಆಗಬೇಕು. ಲೋಕಾಪುರ ಸುತ್ತಮುತ್ತಲೇ ಇರುವಂಥ 35 ಹಳ್ಳಿಗಳ ಜನತೆಗೆ ಆ ಒಂದು ವ್ಯವಸ್ಥೆ, ಆರೋಗ್ಯದ ಸೇವೆ ಸಿಗಬೇಕಂದ್ರೆ ಇದನ್ನು ಸಮುದಾಯ ಆರೋಗ್ಯ ಕೇಂದ್ರವಾಗಿ ನಾವು ಮೇಲ್ದರ್ಜೆಗೆ ಏರಿಸ್ಬೇಕು. ಆವಾಗ ಮಾತ್ರ ಸುಮಾರು 8ರಿಂದ 10 ವೈದ್ಯಾಧಿಕಾರಿಗಳು ಇಲ್ಲಿ ನಿಯೋಜನೆಗೊಳ್ತಾರೆ. ಆ ಮೂಲಕ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು, ಅದರಲ್ಲಿ ಬರೀ ಜನರಲ್ ಮೆಡಿಸಿನ್ ಆಗಿರ್ಬೋದು, ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ಹೀಗೆ ಚಿಕ್ಕ ಮಕ್ಕಳ ತಜ್ಞರಾಗಿರ್ಬೋದು, ಹೀಗೆ ಹಲವಾರು ಡಿಪಾರ್ಟ್ಮೆಂಟ್ಗಳು ಕಾರ್ಯನಿರ್ವಹಿಸೋದ್ರ ಜೊತೆಗೆ ತುರ್ತು ಚಿಕಿತ್ಸೆ ಸಿಗುವಂಥ ಒಂದು ವ್ಯವಸ್ಥೆ ಆಕೈತಿ. ಆ ಮೂಲಕ ಆದ್ದರಿಂದ ತಿಮ್ಮಾಪುರ ಸಾಹೇಬರು ಬಹಳಷ್ಟು ಮುತುವರ್ಜಿ ವಹಿಸಿ ನಮ್ಮ ಲೋಕಾಪುರ ಆರೋಗ್ಯ ಕೇಂದ್ರವನ್ನು ಮಹಾಂತೇಶನ ಒಂದು ಆಶೆಯನ್ನು ಈಡೇರಿಸಿದಂಗೆ ಆಗಿಬಿಟ್ಟೈತಿ ಇವತ್ತು ನಮಗೆ. ಅದನ್ನು ಸಮುದಾಯ ಆರೋಗ್ಯ ಕೇಂದ್ರವಾಗಿ ಉನ್ನತ ದರ್ಜೆಗೆ ಏರಿಸಿ ಆ ಕೆಲಸವನ್ನು ಪೂರೈಸಿದ್ದಾರೆ. ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ.
ಸರ್, ನೀವು ಮೂಲತಃ ಲೋಕಾಪುರದಾಗಿದ್ದಂತ ಆಗಿರೋ ಹಾಗೆ ಲೋಕಾಪುರಕ್ಕೆ ಇಂಥದ್ದೇ ಒಂದು ಏನು ಬೇಕಂತ ಬೇಡಿಕೆ ಇದೆಯಾ ಸರ್ ನೀವು?
ಮೂಲವಾಗಿ ನೋಡ್ರಿ, ಇಷ್ಟು ಬೆಳೆಯುತ್ತಿರುವಂಥ ಲೋಕಾಪುರಕ್ಕೆ ಕ್ರೀಡಾಂಗಣ ಇರಲಿಲ್ಲ. ಈಗ ತಿಮ್ಮಾಪುರ ಸಾಹೇಬರು ಬಂದ ತಕ್ಷಣ ಕ್ರೀಡಾಂಗಣ ಎಲ್ಲಿ ಮಾಡಬೇಕು, ಏನು ಮಾಡಬೇಕು, ಯಾಕಂದರೆ ನಾವು ಎಲ್ಲೋ ಒಂದು ಸಾರ್ವಜನಿಕ ಬೇರೆಯವರ ಮಾಲ್ಕಿ ಜಾಗ ತೊಗೋಬೇಕಂತಂದ್ರೆ ಕೋಟ್ಯಾಂತರ ರೂಪಾಯಿ ಎಕರೆ ಕೊಡಬೇಕಾಗೈತಿ. ಆ ದಿಶೆಯಲ್ಲಿ ತಿಮ್ಮಾಪುರ ಸಾಹೇಬರು ಸರ್ಕಾರಿ ಜಾಗೆಯನ್ನು ಗುರುತಿಸಿ ಸುಮಾರು 8 ಎಕರೆ ಕ್ರೀಡಾಂಗಣದ ವ್ಯವಸ್ಥೆಯನ್ನು ಮಾಡ್ಯಾರ. ಅವರಿಗೆ ತುಂಬ ತುಂಬ ಧನ್ಯವಾದಗಳು. ಯಾಕಂದರೆ ಇವತ್ತಿನ ನಮ್ಮ ಯುವ ಮಿತ್ರರಿಗೆ ದಿನನಿತ್ಯ ವಯಸ್ಸಾದವರಿಗೆ ವಾಕಿಂಗಿಗೆ ನಮ್ಮ ಕ್ರೀಡಾಂಗಣದ ಅವಶ್ಯಕತೆ ಬಹಳಷ್ಟು ಇರೋದರಿಂದ ಮುಧೋಳದ ಮಾದರಿಯಲ್ಲಿ ಏನು ತಾಲೂಕು ನಮ್ಮದು ಕ್ರೀಡಾಂಗಣ ಐತೆ, ಆ ಮಾದರಿಯಲ್ಲಿ ಲೋಕಾಪುರದಲ್ಲಿಯೂ ಕೂಡ ಕ್ರೀಡಾಂಗಣದ ವ್ಯವಸ್ಥೆಯನ್ನು ಮಾಡಿ ಹೊರಟಿದ್ದಾರೆ. ಅವರಿಗೆ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
Yes, thank you sir.
ಇದ್ರ ಜೊತೆಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳಂದರೆ ನಮ್ಮ ಮುಧೋಳಕ್ಕೆ ಲೋಕಾಪುರಕ್ಕೆ ನೀವು ನೋಡ್ಬೋದು, 3 ರಾಜ್ಯ ಹೆದ್ದಾರಿಗಳು ಸೇರುವಂಥ ಈ ಸ್ಥಳ ಬಹಳಷ್ಟು ಯಾವಾಗ ನೋಡಿದ್ರೂ ಇಲ್ಲಿ ಟ್ರಾಫಿಕ್ ಇರ್ತೈತಿ, ವಾಹನದ ದಟ್ಟಣೆ ಇರ್ತೈತಿ. ಅದನ್ನು ನೀಗಿಸುವಲ್ಲಿ ತಿಮ್ಮಾಪುರ ಸಾಹೇಬರು ಏನು ಒಂದು ಕೆಲಸ ಕೈಗೊಂಡಾರಂತಂದ್ರೆ, ಮುಧೋಳದಿಂದ ಏನು ಗಾಡಿಗಳು ಬರ್ತಾವ ಅವನ್ನ ಬಾಗಲಕೋಟೆ ರಸ್ತೆಗೆ ಕೂಡುವಂಥ ಬೈಪಾಸ್ ರಸ್ತೆ, ವರ್ತುಲ ರಸ್ತೆ ಆಗಬೇಕು. ಆ್ಯಕ್ಚುಲಿ ಈಗ ನಾವು ಅರೌಂಡ್ 270 ಡಿಗ್ರಿ ನಾವು ಕವರ್ ಮಾಡ್ತಾಯಿದ್ದೀವಿ. ಇನ್ನೇನು 90 ಡಿಗ್ರಿ ಉಳಿತೈತಿ, ಅದನ್ನು ಮುಂದಿನ ಒಂದು ಸೆಕೆಂಡ್ ಬಜೆಟಲ್ಲಿ ಹಾಕೋತೀವಿ. ಮುಧೋಳ ರಸ್ತೆಯಿಂದ ಯಾದವಾಡ ರಸ್ತೆ ಕೂಡೋದು ಒಂದು ರಸ್ತೆ, ಮುಧೋಳ ರಸ್ತೆಯಿಂದ ಬಾಗಲಕೋಟೆ ಕೂಡೋದು ಮತ್ತೊಂದು ರಸ್ತೆ, ಆಮೇಲೆ ಬಾಗಲಕೋಟೆ ರಸ್ತೆಯಿಂದ ಕಾಡರಕೊಪ್ಪ ರಸ್ತೆ ಕೂಡುವಂಥ ಮತ್ತೊಂದು, ಈ ರೀತಿ 270 ಡಿಗ್ರಿಯಲ್ಲಿ ನಾವು ವರ್ತುಲ ರಸ್ತೆಯನ್ನು ನಿರ್ಮಾಣ ಮಾಡಕತ್ತಾರ. ನಿಜವಾಗಿ ಅದ್ಭುತವಾದಂಥ ಕೆಲಸ ಅಂತ ಹೇಳ್ಬೋದು. ಇದರ ಜೊತೆಗೆ ಮೊನ್ನೆನೇ ಅವರು ಲೋಕಾಪುರಕ್ಕೆ ಅತ್ಯಂತ ಅವಶ್ಯಕತೆ ಇದ್ದಂಥ ಶೈಕ್ಷಣಿಕ ವಿಭಾಗದಲ್ಲಿ ಹೈಸ್ಕೂಲ್ಗಳ ಅವಶ್ಯಕತೆ ಇತ್ತು. ಇರೋ ಒಂದು ಹೈಸ್ಕೂಲು 150 ಅಡ್ಮಿಷನ್ ತೊಗೊಂಡ್ರು ಇನ್ನೂ ಸುಮಾರು ವಿದ್ಯಾರ್ಥಿಗಳು ಹೊರಗಡೆ ಹೋಗುವಂಥ ಪರಿಸ್ಥಿತಿ ಇತ್ತು. ಅದಕ್ಕೆ 2 ಹೈಸ್ಕೂಲ್ ಒಮ್ಮೆಲೆ ತಂದಾರ. ಒಂದು ಉರ್ದು ಶಾಲೆಯನ್ನು ಉನ್ನತೀಕರಿಸಿ ಹೈಸ್ಕೂಲ್ ಮಾಡಕತ್ತಾರ, ಇನ್ನೊಂದು ಇಲ್ಲಿದ್ದಂಥ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆಯನ್ನು ಉನ್ನತೀಕರಿಸಿ ಅದನ್ನು ಹೈಸ್ಕೂಲಾಗಿ ಮಾಡಕತ್ತಾರ. ಅದು ಒಳ್ಳೆಯ ಒಂದು ಕೆಲಸ ಅಂತ ಇದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅದ್ರ ಜೊತೆಗೆ ಈಗಾಗಲೇ ತಿಮ್ಮಾಪುರ ಸಾಹೇಬರು ಇವತ್ತು ಅನೌನ್ಸ್ ಮಾಡಿದರು, ಲೋಕಾಪುರದಲ್ಲಿ ಏನು ಕುಡಿಯುವ ನೀರಿನ ವ್ಯವಸ್ಥೆ ಈಗ ಇದೆ, ಆದರೂ ಕೂಡ ಇನ್ನೂ ಬೆಳೆಯುತ್ತಿರುವಂಥ ಈ ಒಂದು ಊರಿಗೆ, ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೆಳೆಯುತ್ತಿರುವಂಥ ಊರಿಗೆ 24 ಗಂಟೆಗಳು ಕೂಡ ನೀರು ಸಿಗಬೇಕು, ಕುಡಿಯುವ ನೀರು, ಅದು ಉತ್ಕೃಷ್ಟ ದರ್ಜೆಯ ನೀರು ಸಿಗಬೇಕು ಅನ್ನೋ ದಿಶೆಯಲ್ಲಿ 24x7 ಮುಧೋಳದ ಮಾದರಿಯಲ್ಲಿ 127 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ 24x7 ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ನಿಜಕ್ಕೂ ಅತ್ಯದ್ಭುತವಾದ ಅಭಿವೃದ್ಧಿ ಕೆಲಸಗಳು ನಮ್ಮ ಸಾಹೇಬರು ಮಾಡಕತ್ತಾರೆ. ಇದಲ್ಲದೆ ಮೊನ್ನೆ ಶಾದಿ ಮಹಲ್ ಕಟ್ಟಡಕ್ಕೆ ಮೊದಲು 50 ಲಕ್ಷ ಕೊಟ್ಟಿದ್ದರು, ಮತ್ತೊಂದು ಕೋಟಿ ಕೊಡ್ತೀನಿ ಅಂತೇಳಿ ಅದನ್ನು ಆಶ್ವಾಸನೆ ಕೊಟ್ಟರು. ಅದು 1 ಕೋಟಿ ಮಂಜೂರು ಮಾಡ್ತಾರೆ. ಕಾಶಿಲಿಂಗನ ದೇವಸ್ಥಾನಕ್ಕೆ ಸುಮಾರು 1 ಕೋಟಿ ರೂಪಾಯಿಗಳ ವ್ಯವಸ್ಥೆಯನ್ನು ಮಾಡ್ಯಾರ. ಲೋಕೇಶ್ವರ ದೇವಸ್ಥಾನಕ್ಕೂ ನೀವು ಎಷ್ಟು ಎಸ್ಟಿಮೇಟ್ ಮಾಡ್ಕೊಂಬರ್ತೀರಿ ಬರೀಪ ಕೊಡ್ತೀನಿ ಅಂತ ಹೇಳ್ಯಾರ. ಸುಮಾರು ದೇವಸ್ಥಾನಗಳಿಗೆ 50 ಲಕ್ಷ, 25 ಲಕ್ಷ, 1 ಕೋಟಿ ಈ ರೀತಿ ಎಲ್ಲ ದೇವಸ್ಥಾನಗಳಿಗೆ, ಎಲ್ಲ ಸಮುದಾಯಗಳಿಗೆ, ಎಲ್ಲ ವರ್ಗದ ಜನರಿಗೆ ಆಗುವಂಥ ವ್ಯವಸ್ಥೆ ಮಾಡ್ಯಾರ. ಆಮೇಲೆ ನಮ್ಮಲ್ಲಿ ಕೆಲವೊಂದಿಷ್ಟು ಜನರಿಗೆ ಮನೆಗೆ ಇದು ಇರಲಿಲ್ಲ, ಉತ್ತಾರ ಇರಲಿಲ್ಲ. ಆ ಒಂದು ಉತ್ತಾರ ಪೂರೈಸುವಂಥ ವ್ಯವಸ್ಥೆಯನ್ನು ಕೂಡ ತಿಮ್ಮಾಪುರ ಸಾಹೇಬರು ಮಾಡ್ಯಾರ.
ಎಲ್ಲ ಹಲವಾರು ಅಭಿವೃದ್ಧಿ ಕೆಲಸ ಲೋಕಾಪುರಕ್ಕೆ ಆಗ್ತಾ ಅಂದಂಗೆ ಸರ್ ಇವತ್ತು.
ಇಲ್ಲ ಸರ್, ಎಲ್ಲ ಕಡೆನೂ ಇಡೀ ಮುಧೋಳ ತಾಲೂಕಿನ ತುಂಬ ಮಾಡ್ಯಾರ. ಆ ದಿಶೆಯಲ್ಲಿ ಲೋಕಾಪುರಕ್ಕೆ ಒಂದು ಪ್ರೀತಿ ಸ್ವಲ್ಪ ಒಂದು 10 ಪೈಸೆ ಹೆಚ್ಚಿರ್ಬೋದು. ಬಟ್ ಆ ದಿಶೆಯಲ್ಲಿ ಲೋಕಾಪುರ ಜನತೆಯ ಪರವಾಗಿ ನಾನು ತಿಮ್ಮಾಪುರ ಸಾಹೇಬರಿಗೆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಎಸ್, ಬೆಳೀತಿರುವ ಪಟ್ಟಣ ಲೋಕಾಪುರಕ್ಕೆ ಇನ್ನಷ್ಟು ಪುಷ್ಟಿಯನ್ನು ಸಿಗಲಿ ಅಂತ ಶಿವಾನಂದ ಉದ್ಪುಡಿ ಸರ್ ಅವರು ಹೇಳಿದ್ದಾರೆ. ಹೊಸಗಿ ಲೋಕಾಪುರ ಅಭಿವೃದ್ಧಿ ಕಾಣಬೇಕಾದ್ರೆ ಅದಕ್ಕೆ RB Timmapur ಕೈ ಜೋಡಿಸ್ಬೇಕು ಅಂತ ಹೇಳಿದ್ದಾರೆ. ಅಭಿವೃದ್ಧಿ ಇನ್ನೊಂದಂದರೆ ಅದು ತಿಮ್ಮಾಪುರ ಅಂತಾನೆ ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ಅವಿನಾಶ್ ಕೋಷ್ಟಿ, Run TV News, Lokapur.